ಕನ್ನಡ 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 ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ. ಕನ್ನಡ ಕನ್ನಡ ಕನ್ನಡವೆಂದುಲಿ ಕನ್ನಡ ನಾಡಿನ ಓ ಕಂದ. ಕನ್ನಡ ಭಾಷೆಯ ಕೀರುತಿ ಹಬ್ಬಿಸು ಕನ್ನಡ ತಾಯಿಗೆ ಆನಂದ. ಕನ್ನಡ ಭಾಷೆಯ ಕೀರುತಿ ಹಬ್ಬಿಸು ಕನ್ನಡ ತಾಯಿಗೆ ಆನಂದ.
ನಮಸ್ಕಾರ, ನನ್ನ ಹೆಸರು ವಿಜಯಲಕ್ಷ್ಮಿ ಹಿರೇಮಠ್. ನನ್ನ ಶಾಲೆ ಚೈತ್ರಾ ಶಿಕ್ಷಣ ಸಂಸ್ಥೆ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಊರು ಹುಬ್ಬಳ್ಳಿ. ಕರ್ನಾಟಕ ಮಾತೆಯ ಶ್ರೀ ಚರಣಗಳಿಗೆ ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತೇನೆ. ಕನ್ನಡಕ್ಕಾಗಿ ನಾನು ಎಂಬ ವಿಷಯವೇ ರೋಮಾಂಚನಗೊಳಿಸುವಂತಹದ್ದು. ಇಂತಹ ವಿಷಯವನ್ನು ಪ್ರಸ್ತುತಪಡಿಸುತ್ತಿರುವ ವಿಜಯಪಥ ಯೂಟ್ಯೂಬ್ ಚಾನೆಲ್ ರವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಕನ್ನಡದ ಅಶರೀರವಾಣಿಯು ಸಾವಿರಾರು ಬಾಯಿಗಳಿಂದ ತನ್ನ ಕನಸನ್ನು ಕನ್ನಡಿಸುತ್ತಿದೆ. ಆ ಸಾವಿರಾರು ಬಾಯಿಗಳಲ್ಲಿ ನನ್ನದೂ ಒಂದು, ಅದೇ ನನ್ನ ಧನ್ಯತೆ ಎಂದು ಕನ್ನಡದ ಕುಡಿಯಾಗಿ ಬೀಗಿದ ಬೇಂದ್ರೆ ತಾತನ ಮಾತು ನೆನಪಿಗೆ ಬರುತ್ತದೆ. ಕನ್ನಡಕ್ಕಾಗಿ ನಾನು ಏನೆಂಬುದನ್ನು ನಿಮ್ಮೆಲ್ಲರ ಎದುರು ವ್ಯಕ್ತಪಡಿಸಲು ಹರ್ಷವೆನಿಸುತ್ತದೆ. ಕನ್ನಡ ನುಡಿ ಉಳಿಯುವುದು ಕನ್ನಡಿಗ ಕನ್ನಡಿಗನಾಗಿ ಉಳಿದಾಗ ಮತ್ತು ಬದುಕಿದಾಗ. ವಿದ್ಯಾರ್ಥಿನಿಯಾದ ನಾನು ಪದವಿ ಪೂರ್ವ ಶಿಕ್ಷಣ ಮಟ್ಟದಲ್ಲಿ ಪದವಿ ಶಿಕ್ಷಣದಲ್ಲಿ ಕನ್ನಡ ಭಾಷೆಯನ್ನ ಕಡ್ಡಾಯವಾಗಿ ತೆಗೆದುಕೊಳ್ಳುವುದರ ಮೂಲಕ ಕನ್ನಡಕ್ಕಾಗಿ ನಾನು ಕೈಜೋಡಿಸುತ್ತೇನೆ. ಆಟೋಟ, ಮನರಂಜನೆ, ಕಲೆ, ಕಲಿಕೆ, ವೈದ್ಯಕೀಯ ವಿಜ್ಞಾನ, ಕಾನೂನು ನೀತಿ ಇಂತಹ ಹತ್ತು ಹಲವಾರು ಜ್ಞಾನಗಳೆಲ್ಲ ಕನ್ನಡದಲ್ಲಿಯೇ ದೊರೆಯುವಂತಾದರೆ ನಾನೂ ಸಹ ಕನ್ನಡದಲ್ಲಿಯೇ ಅಧ್ಯಯನ ಮಾಡುವುದರ ಮೂಲಕ ಕನ್ನಡದ ಹಿರಿಮೆಗೆ ಪಾತ್ರಳಾಗುತ್ತೇನೆ. ದಿನನಿತ್ಯದ ಬದುಕಿನಲ್ಲಿ ಕನ್ನಡವನ್ನು ಬಳಸುವುದು ಒಂದೆಡೆಯಾದರೆ ಮತ್ತೊಂದೆಡೆ ಭವಿಷ್ಯವನ್ನು ಕನ್ನಡದಲ್ಲಿ ಕಟ್ಟಲು ಸಾಧ್ಯವಾಗಿಸಬೇಕು. ಕನ್ನಡದ ಏಳಿಗೆಗಾಗಿ ಸರ್ಕಾರ, ಹಲವಾರು ಸಂಘಟನೆಗಳು, ರಾಜಕೀಯ ಪಕ್ಷಗಳು, ಸಾಹಿತಿಗಳು ಹೀಗೆ ಅವರದೇ ಆದ ರೀತಿಯಲ್ಲಿ ಪ್ರಯತ್ನ ಪಡುತ್ತಲೇ ಇರುವರು. ಕರ್ನಾಟಕದಿಂದ ಹೊರಹೊಮ್ಮುತ್ತಿರುವ ನನ್ನಂತಹ ಅನೇಕ ವಿದ್ಯಾರ್ಥಿಗಳು ನನ್ನ ಕರ್ನಾಟಕ ರಾಜ್ಯದ ಏಳಿಗೆಗಾಗಿ, ಕನ್ನಡ ಭಾಷೆಗಾಗಿ ಮತ್ತು ರಾಜ್ಯದ ಉನ್ನತಿಗಾಗಿ ಶ್ರಮಿಸಬೇಕಾಗಿರುವುದು ವಿದ್ಯಾರ್ಥಿಗಳಾದ ನಮ್ಮ ಕರ್ತವ್ಯವಾಗಿದೆ. ಕನ್ನಡದ ಜನರಾದ ನಾವು ಕರ್ನಾಟಕದ ನೆಲ, ಜಲ, ಭಾಷೆ ಅಸ್ಮಿತೆಗೆ ಧಕ್ಕೆಯಾದಾಗ ಒಗ್ಗಟ್ಟಿನಿಂದ ಹೋರಾಡಬೇಕಾಗಿದೆ. ಸ್ವದೇಶಿ ಮಾರುಕಟ್ಟೆ ಅಥವಾ ವಿದೇಶಿ ಮಾರುಕಟ್ಟೆಗೆ ತೆರಳಿದಾಗ ಆಂಗ್ಲ ಭಾಷೆ ಪದ ಬಳಕೆ ಮಾಡದೆ ಕನ್ನಡದಲ್ಲಿಯೇ ವ್ಯವಹರಿಸುವುದರ ಮೂಲಕ ಕನ್ನಡ ಭಾಷೆಗೆ ಮೊದಲ ಆದ್ಯತೆಯನ್ನ ನೀಡೋಣ. ಕೊನೆಯದಾಗಿ ಒಂದು ಮಾತು, ಕನ್ನಡಕ್ಕಾಗಿ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ. ಕನ್ನಡಕ್ಕಾಗಿ ಕೊರಳೆತ್ತು, ಅಲ್ಲಿ ಪಾಂಚಜನ್ಯ ಮೂಡುತ್ತದೆ. ಕನ್ನಡಕ್ಕಾಗಿ ಕಿರುಬೆರಳೆತ್ತಿದರೆ ಸಾಕು, ಇಂದು ಅದೇ ಗೋವರ್ಧನ ಗಿರಿಧಾರೆಯಾಗುತ್ತದೆ ಎಂದು ಕುವೆಂಪು ಅವರು ಹೇಳಿದ ಮಾತು ಅಕ್ಷರಶಃ ಸತ್ಯ. ಕನ್ನಡ ನಾಡು ಎಂದರೆ ಬರೀ ಮಣ್ಣಲ್ಲ, ಅದು ಮಂತ್ರ, ಶಕ್ತಿ, ತಾಯಿ, ದೇವಿ, ಸಿಡಿಲು ಇವೆಲ್ಲವೂ ಹೌದು. ಇಂತಹ ತಪೋಭೂಮಿಯಲ್ಲಿ ಜನಿಸಿದ ನಾನು ಪುಣ್ಯವಂತಳು. ಮತಧರ್ಮ ಗೊಡವೆಯನ್ನು ಬಿಟ್ಟು ಶಾಂತಿ ಸಾಮರಸ್ಯದಿಂದ ಕೂಡಿದ ಕನ್ನಡಿಗರಾಗೋಣ. ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.